ನಮಸ್ಕಾರ ಎಲ್ರಿಗೂ. ನೋಡಿ ಫ್ರೆಂಡ್ಸ್, ನಾನು ಫಸ್ಟ್ ಟೈಮ್ ಮಷಿನ್ ವರ್ಕ್ಗೆ ಅಂತಲೇ ತರಿಸಿರೋಂಥ ಮೆಟೀರಿಯಲ್ಸ್ ತುಂಬಾ ಕಡಿಮೆಯಲ್ಲಿ ತೊಗೊಂಡಿದ್ದೀನಿ. ಯಾಕೆ ಅಂದರೆ ಇನ್ನೂ ಹೊಸದಾಗಿರೋದ್ರಿಂದ ತುಂಬಾ ಇನ್ವೆಸ್ಟ್ಮೆಂಟ್ ಮಾಡೋದು ಬೇಡ ಅಂತ ನಾನು ಕಡಿಮೆನೇ ತರಿಸಿದ್ದೀನಿ. ಇದರಲ್ಲೇನು ಜರಿ ಥ್ರೆಡ್ ಮಾತ್ರ 3 ಕೊಟ್ಟಿದ್ದಾರೆ ಅವರು. ಮಿಕ್ಕಿರೋದೆಲ್ಲ ನಾನು ಒಂದೊಂದೇ ಒಂದೊಂದೇ ಒಂದೊಂದು ವಾರನ ತೊಗೊಂಡು ಬರ್ತೀನಿ. ಒಂದೇ ಸಲ ತೊಗೊಂಡು ಬಂದು ವೇಸ್ಟ್ ಮಾಡೋದು ಬೇಡ. ಯಾಕೆ ಅಂದರೆ ಅವು ಹೇಗಿರ್ತವೋ ಏನೋ, ಕಲರ್ ಶೇಡ್ ಆಗ್ತವೋ ಏನೋ, ಅದರದ್ದು ಏನೂ ಸರಿಯಾಗಿ ಗೊತ್ತಿಲ್ಲ ನನಗೆ. ಹಾಗಾಗಿ ಫಸ್ಟ್ ಟೈಮ್ ತರಿಸಿರೋಂಥದ್ದು ಇದು. ಇದ್ರದ್ದು ಬಿಲ್ ನೋಡಿ ಫ್ರೆಂಡ್ಸ್, ವರ್ಕ್ಗೆ ಅಂತ ತರಿಸಿರೋಂಥ ಫಸ್ಟ್ನೇ ಬಿಲ್ ಇಷ್ಟಾಗಿದೆ. ಇದು ನೋಡಿ ಎಷ್ಟಿದೆ. ಇದೇನೋ ವೈಟ್ ದಾರ 200 ಗ್ರಾಮ್ ಇದೆಯಂತೆ ಇದು. ಇದನ್ನು ಕೊಟ್ಟಿದ್ದಾರೆ, 200 ಗ್ರಾಮ್ ಇದೆಯಂತೆ ಇದು. ಇದನ್ನೇ ಹಾಕಬೇಕು ಅಂತ ಹೇಳಿದ್ರು. ಇಲ್ಲೊಬ್ಬರು ನಾನೆಲ್ಲ ಮೆಟೀರಿಯಲ್ಸ್ ಥರ ಅಂಗಡಿಯವರು ಸ್ವಲ್ಪ ಪರಿಚಯ ಇರೋದ್ರಿಂದ ಅವ್ರಿಗೆ ಹೇಳಿದ್ದೆ ನಾನು. ಅವರು ಹುಬ್ಳಿಗೆ ಹೋಗಬೇಕು, ಇಲ್ಲಿ ನಮ್ಮ ಕಡೆ ಸಿಗಲ್ಲ ಅಂತ ಹೇಳಿದ್ರು. ಅದಕ್ಕೆ ಅವರೇ ನೀವೇ ತೊಗೊಂಬಂದ್ಬಿಡಿ, ಫಸ್ಟ್ ಟೈಮ್ ಎಲ್ಲದೂ ಒಂದೊಂದು ತೊಗೊಂಬನ್ನಿ ಅಂತ ಹೇಳಿದ್ದೆ. ಹಾಗಾಗಿ ಅವರು ತೊಗೊಂಬಂದಿದ್ದಾರೆ. ಇದು ನೋಡಿ, ಇದು ಆಲ್ರೆಡಿ ನನ್ನ ಹತ್ರ ಇದು ಈ ಥರದ್ದಿತ್ತು. ಇದು ತುಂಬ ಸ್ವಲ್ಪ ರಫ್ ಇದೆ, ಏನಿದು ಸ್ಮೂತ್ ಇಲ್ಲ, ಜಲ್ದಿ ಕಟ್ಟಾಗಲ್ಲ ಇದು. ಇದನ್ನು ನೋಡಿ ಈ ಥರ ಇರುತ್ತಲ್ಲ, ಸುಮ್ಮನೆ ನಾವು ಬೆಳ್ಳಲ್ಲಿ ಹಿಂಗೆ ಅಂದರೆ ಬಂದ್ಬಿಡ್ಬೇಕಿದು, ಈ ಥರ ಇರಬೇಕು ಅಂತ ಹೇಳಿದ್ರು. ಏನೋ ಇರಲಿ ತೊಗೊಂಡು ಬನ್ನಿ ಅಂದಿದ್ದೀನಿ. 200 ಗ್ರಾಮ್ ಇದೆಯಂತೆ ಇದು. 200 ಗ್ರಾಮ್ಗೆ ಇದ್ರ ಪ್ರೈಸ್ ಬಂದು 50 ರೂಪಾಯಿ ತೊಗೊಂಡಿದ್ದಾರೆ. 60 ರೂಪಾಯಿ 2 ಪ್ಯಾಕ್ ನೀಡಲ್ ಅಂದರೆ ಇದು ಕೊಟ್ಟಿದ್ದಾರೆ. ನೋಡಿ ಕಾಣಿಸ್ತಾ ಇದೆಯಾ? DB 14 size 2 packet needle. ಯಾಕೆಂದರೆ ಹೊಸದಾಗಿ ನಮಗೆ ಇನ್ನೂ ಗೊತ್ತಿರಲ್ಲ, ನೀಡಲ್ಸ್ ಜಾಸ್ತಿ ಹೋಗ್ಬೋದು, ಇಲ್ಲಿ ಸಿಗದೇ ಇರೋ ಕಾರಣ ತೊಗೊಂಡು ಬನ್ನಿ ಅಂತ ಹೇಳಿದ್ದೆ. ಇದು ಒಂದೆರಡು ತೊಗೊಂಡು ಬಂದಿದ್ದಾರೆ. ಆನಂತರ ಇದು ಒಂದು, ಇದು ಇಷ್ಟು ತೆಳ್ಳಗಿದೆ, ಇದು ಹೇಗೆ ಅಂತ ಗೊತ್ತಾಗ್ತಾ ಇಲ್ಲ ನನಗೆ. ಇದನ್ನೇ ಹಾಕೋದು ಅಂತ ಹೇಳಿದ್ರು. ನೋಡಿ ಇದು ಒಂದು ಸ್ವಲ್ಪ ತೆಳ್ಳಗಿದೆ. ಇದು ಬ್ಲೌಸ್ ಪೈಪಿಂಗಿಗಾದರೆ ಇದನ್ನು ಹಾಕ್ಬೋದು ನಾವು. ಈ ಥರ ಮಷಿನ್ಗಂದರೆ ಇದು ಬೇಕಾಗುತ್ತೇನೋ ಅಂತ ನನಗನ್ಸುತ್ತೆ. ಏನಿದು ಜಾಸ್ತಿ ದಪ್ಪ ಆಯಿತೋ ಗೊತ್ತಿಲ್ಲ, ನೋಡೋಣ ಇದರಲ್ಲಿ ಯಾವುದು ಅಂತ ನೋಡಿಕೊಂಡು ಹಾಕ್ತೀನಿ. ಇದರದ್ದು 20 ರೂಪಾಯಿ ತೊಗೊಂಡಿದ್ದಾರೆ. ಆಮೇಲೆ ಇವು ಏನಿದೆ, ಇದು ಜರಿ ಥ್ರೆಡ್ ನೋಡಿ, 75 ರುಪೀಸ್ಗೊಂದು, 75 ರೂಪಾಯಿಗೆ ಒಂದು ಪೀಸ್ ಅಂತೆ ಇದು. ಯಾರಾದರೂ ಫ್ರೆಂಡ್ಸ್ ನಿಮಗೆ ಗೊತ್ತಿದ್ದರೆ ನನಗೆ ರೇಟ್ ಕಮೆಂಟ್ ಮಾಡಿ, ಯಾಕೆಂದರೆ ನನಗೆ ಇದ್ರ ಬಗ್ಗೆ ಯಾವುದೇ ರೇಟ್ಗಳು ಗೊತ್ತಿಲ್ಲ. ಹಾಗಾಗಿ ನೀವು ನನಗೆ ಕಮೆಂಟ್ ಮಾಡಿದರೆ ನನಗೂ ಸ್ವಲ್ಪ ಗೊತ್ತಾಗುತ್ತೆ ಎಷ್ಟು ರೇಟ್ ಇರ್ತವೆ ಇವು ಅಂತ.
ಆಮೇಲೆ ನೋಡಿ, ಇದು ಅಷ್ಟಕ್ಕೆ 225 ಮೂರಕ್ಕಾಗಿದೆ. ಟೋಟಲು 355. ಇದು ಫಸ್ಟ್ ಟೈಮ್ ತಂದಿರೋದು. ಇದಕ್ಕಿಂತ ಮುಂಚೆ ನಾನು ತೊಗೊಂಡು ಬಂದಿದ್ದೆ, ಅಂದರೆ ಅವೆಲ್ಲ ಆಲ್ರೆಡಿ ಇದ್ವು. ಆಮೇಲೆ ಇದು ಒಂದು ಸ್ಯಾಂಪಲ್ಗೆ ಅಂತ ಫ್ರೀ ಕೊಟ್ಟಿದ್ದಾರೆ ನೋಡಿ. ಇದ್ಯಾವುದೋ ನಂದಿ ಎಂಬ್ರಾಯ್ಡ್ರಿ, ಇದ್ರ ಸಲುವಾಗೇ ಇದೆಯಂತೆ ಇದು. ಈ ದಾರ ಇದೊಂದು ಸ್ಯಾಂಪಲ್ ಕೊಟ್ಟಿದ್ದಾರೆ. ಇದು ನೋಡಿ ನಿಮಗೆ ಸರಿ ಆಯಿತು ಅಂದರೆ ನಾನು ಇದನ್ನೇ ತರಿಸ್ಕೊಡ್ತೀನಿ ಅಂತ ಹೇಳಿದ್ದಾರೆ. ಇದು ವರ್ಕಿಗೆ ಮಾತ್ರ ಇರೋ ಅಂಥ ಥ್ರೆಡ್ ಅಂತ ಹೇಳಿದ್ದಾರೆ, ಕಟ್ಟಾಗಲ್ಲ. ಇದು ಒಂದು ಯೂಸ್ ಮಾಡಿ ನೋಡಿ, ಇದೇನಾದರೂ ನಿಮಗೆ ಚೆನ್ನಾಗಿ ಆಯಿತು ಅಂದರೆ ನಾನು ಇದರಲ್ಲೇ ನಿಮಗೆ ಶೇಡ್ ತಂದು ಕೊಡ್ತೀನಿ, ಕಲರ್ಸ್ ತಂದು ಕೊಡ್ತೀನಿ ಅಂತ ಹೇಳಿದ್ದಾರೆ. Made in India shade number 2 ಅಂತ ಇದು. ಇದರಲ್ಲಿ ಶೇಡ್ ಇರ್ತವೆ ಅಂತ ಕೂಡ ಹೇಳಿದ್ದಾರೆ. ಏನೋ ನೋಡೋಣ ಇದು ಹೇಗೆ ಯೂಸ್ ಆಗುತ್ತೆ, ಜಾಸ್ತಿ ಕಟ್ಟಾಗುತ್ತೋ ಹೇಗೆ ಅಂದ್ಕೊಂಡು ನೋಡಿಬಿಟ್ಟು ಹೇಳ್ತೀನಿ ಅವ್ರಿಗೆ. ಇದು 20 ರುಪೀಸ್ ಅಂತ ಹೇಳಿದ್ದಾರೆ ಇದರ ರೇಟ್ ಒಂದು ರೀಲ್ಗೆ. ನೋಡಬೇಕು ನಿಮ್ಮ ಕಡೆ ಎಷ್ಟಿರುತ್ತೋ ಫ್ರೆಂಡ್ಸ್, ಕಮೆಂಟ್ ಮಾಡಿ ತಿಳಿಸಿ. ಆಲ್ರೆಡಿ ನನ್ನ ಹತ್ರ ಒಂದಷ್ಟು ಇದ್ದಾವೆ, ಕುಚ್ಚು ಕಟ್ಟೋಕ್ಕೆ ಅಂತ ತೊಗೊಂಡು ಬಂದಿದ್ದಂಥ ದಾರಗಳು ಒಂದಷ್ಟು ಇದ್ದಾವೆ. ಈಗ ನಾನು ಕಲಿಯೋವರೆಗೂ ಇವು ಏನಿದ್ದಾವೆ ಇವು ವೇಸ್ಟೆಲ್ಲ ನಾನು ಖಾಲಿ ಮಾಡಿಕೊಂಡು ವರ್ಕ್ ಹಾಕೋಕ್ಕೆ ಸ್ಟಾರ್ಟ್ ಮಾಡಿದಾಗ ನಾನು ಕಲರ್ಸು ಶೇಡು ನೋಡಿಕೊಂಡು ತೊಗೊಂಡು ಬರ್ತೀನಿ. ಅಲ್ಲಿವರೆಗೂ ನಾನು ಕಲಿಯೋವರೆಗೂ ಇವು ಏನಿದ್ದಾವೆ ಇದರಲ್ಲೇ ನಾನು ಟ್ರೈ ಮಾಡ್ತೀನಿ. ಇವೆಲ್ಲ ಕುಚ್ಚು ಹಾಕಲಿಕ್ಕೆ ಅಂತ ತೊಗೊಂಡು ಬಂದಿದ್ದಂಥವು ಒಂದಷ್ಟು ಆಲ್ರೆಡಿ ನನ್ನ ಹತ್ರ ಇದನ್ನೇನು ಇದಕ್ಕೆ ಅಂತ ತೊಗೊಂಡಿರೋದಲ್ಲ, ಇವು ಆಲ್ರೆಡಿ ನನ್ನ ಹತ್ರ ಇದು ಸ್ಟೋನ್ ಚೈನ್, ಬಾಲ್ ಚೈನ್, ಇವು ಬ್ಲೌಸು ಡಿಸೈನಿಗೆಲ್ಲ ಗಮ್ ಹಾಕಿ ಹಾಕಿ ಸ್ಲೀವ್ ಡಿಸೈನ್ ಮಾಡಿಕೊಡ್ತಾ ಇದ್ದೆ ಬ್ಲೌಸ್ಗೆ, ಅದಕ್ಕೆ ಅಂತ ತೊಗೊಂಡು ಬಂದಿದ್ದು. ಆಲ್ರೆಡಿ ಇವು ನನ್ನ ಹತ್ರ ಇದ್ವು, ಹಾಗಾಗಿ ಇದನ್ನು ನಾನು ತರಿಸಿಲ್ಲ. ನಾನು ಮಷೀನ್ ತೊಗೊಂಡು ಬರಬೇಕಾದ್ರೇ ಈ ಥರ ರಿಂಗ್, ಇದು ಈ ರಿಂಗು ತರಿಸಿದೆ ನಾನು. ಇದು ನೋಡಿ, ಈ ರಿಂಗು ಇದು ಏನಿದೆ ಇದು ಆಲ್ರೆಡಿ ನನ್ನ ಹತ್ರ ಇದು, ಇದ್ರ ಸ್ಟ್ಯಾಂಡ್ ಎರಡು ಕೂಡ ಇದೆ, ಆರಿ ವರ್ಕ್ ಹಾಕೋದು. ಈ ಸ್ಟ್ಯಾಂಡ್, ಈ ಫ್ರೇಮು ಎರಡು ಫಸ್ಟೇ ಇತ್ತಿದು. ಇದು 14 ನಂಬರ್ ಸೈಜಿಂದ ಇದು. ಇದರದ್ದು ಕೆಳಗಡೆ ಆರಿ ವರ್ಕ್ ಹಾಕೋಕ್ಕೆ ಸ್ಟ್ಯಾಂಡ್ ಬರುತ್ತಲ್ಲ, ಅದು ಅದ್ರ ಜೊತೆ ಸೆಟ್ ತೊಗೊಂಡಿದ್ದಿದ್ದು ಇದು ಇತ್ತು ಆಲ್ರೆಡಿ. ಇದನ್ನು ಮಿಷನ್ ತರೋ ದಿನ ತೊಗೊಂಡು ಬಂದಿದ್ದರು ನಮ್ಮ ಮನೆಯವರು. ಇದಕ್ಕೆ 75 ರುಪೀಸ್ ಅಂತೆ, ಸೈಜು 10 ನಂಬರ್ ಅಂತ ತೊಗೊಂಡು ಬಂದಿದ್ದಾರೆ. ಇದು ಇದರಲ್ಲೆಲ್ಲೂ ರೇಟೇ ಕೊಟ್ಟಿಲ್ಲ. ಇದು ಆಲ್ರೆಡಿ ಇದು ಇತ್ತು ನನ್ನ ಹತ್ರ, ಇದನ್ನು ಮಾತ್ರ ತೊಗೊಂಡು ಬಂದಿದ್ದೆ. ಇದು ಒಂದು ಪೀಸ್ ಬಿಟ್ಟರೆ ಬೇರೆ ಏನೂ ತಂದಿದ್ದಿಲ್ಲ, ಇದೇ ಫಸ್ಟ್ ಟೈಮು ತೊಗೊಂಡು ಬಂದಿರೋದು. ಆಮೇಲೆ ಒಂದಷ್ಟು ಕ್ಯಾನ್ವಾಸ್ ತೊಗೊಂಡು ಬಂದಿದ್ದೀನಿ, ಯಾಕೆಂದರೆ ನನಗೆ ಬ್ಲೌಸ್ಗೆ ಡ್ರೆಸ್ಸಿಗೆ ಕ್ಯಾನ್ವಾಸ್ ಯೂಸ್ ಆಗುತ್ತೆ. ಆಮೇಲೆ ಇದಕ್ಕೂ ಕೂಡ ಕ್ಯಾನ್ವಾಸ್ ಹಾಕಬೇಕು ಅಂತ ಹೇಳಿದ್ರೆ, ಹಾಗಾಗಿ 10 ಮೀಟ್ರ್ ಇರೋ ಅಂಥದ್ದು ಕ್ಯಾನ್ವಾಸ್ನ ಇದನ್ನು ಸಪ್ರೇಟಾಗಿ ತೊಗೊಂಡು ಬಂದಿರೋದು. ಇದು ಇದ್ರ ಜೊತೆಗೆ ತೊಗೊಂಡು ಬಂದಿಲ್ಲ, ಇದನ್ನ ನಾನು ಸಪ್ರೇಟಾಗಿ ನನ್ನ ಬ್ಲೌಸ್ಗೆ ಅಂತಲೇ ತೊಗೊಂಡು ಬಂದಿರೋದು. ಅಂದರೆ ವರ್ಕ್ ಹಾಕಲಿಕ್ಕೆ ಈ ಥರ ಕ್ಯಾನ್ವಾಸ್ ಯೂಸ್ ಮಾಡ್ತಾರೋ ಇಲ್ವೋ ಗೊತ್ತಿಲ್ಲ. ಸ್ಮೂತಾಗಿ ಇದಕ್ಕಿಂತ ಇನ್ನೂ ಸ್ವಲ್ಪ ಇದು ತಿಕ್ಕು ಜಾಸ್ತಿ ಇದೆ, ಅದನ್ನು ಅದಕ್ಕೆ ಬೇರೆ ಬರುತ್ತೆ ಅಂತ ಹೇಳ್ತಾ ಇದ್ರಪ್ಪ, ಏನೋ ನನಗೂ ಅದು ಗೊತ್ತಿಲ್ಲ, ತೊಗೊಂಡು ಬರಬೇಕು ಅದನ್ನು. ಒಂದು ಸ್ವಲ್ಪ ಸ್ಟಾರ್ಟಿಂಗ್ ಯಾವುದೇ ಆಯಿತು ನಮಗೆ ಇನ್ನೂ ಗೊತ್ತಿಲ್ಲ ಅಂದಾಗ ಅದನ್ನು ಜಾಸ್ತಿ ತೊಗೊಂಡು ಬಂದು ವೇಸ್ಟ್ ಮಾಡೋದಕ್ಕಿಂತ ಸ್ವಲ್ಪ ಸ್ವಲ್ಪ ತೊಗೊಂಡು ಬಂದರೆ ನಮಗೆ ವೇಸ್ಟ್ ಆಗಲ್ಲ. ಜಾಸ್ತಿ ತೊಗೊಂಬಂದು ವೇಸ್ಟ್ ಮಾಡೋದಕ್ಕಿಂತ ಸ್ವಲ್ಪ ಸ್ವಲ್ಪ ತೊಗೊಂಡು ಬಂದು ಯೂಸ್ ಮಾಡೋಣ. ಈ ನೀಡ್ಲಂತೂ ಫ್ರೆಂಡ್ಸ್ ವರ್ಕ್ ಹಾಕೋರಿಗೆ ಇದು ಒಂದು ಪ್ಯಾಕ್ ಖಾಲಿ ಆಯ್ತಂದರೆ ಒಂದು ಪ್ಯಾಕ್ ಆಲ್ರೆಡಿ ಇಟ್ಕೊಂಡಿರ್ಬೇಕು, ಯಾಕಂದರೆ ನಮ್ಮ ಸೈಡ್ ಸಿಗಲ್ಲ ಇದು. ಹಾಗಾಗಿ ನಾನು ಎಲ್ಲಿ ಎಷ್ಟು ಸುತ್ತಮುತ್ತ ಕೇಳಿದ್ರೂ ಬರೀ 16 ನಂಬರ್ ಸಿಗುತ್ತೆ, 18 ಸಿಗುತ್ತೆ ಅಂತಾರೆ. 14 ಸಿಗದೇ ಇರೋ ಕಾರಣ ನಾನು ಅವರು ಕೊಟ್ಟಿದ್ದರು ನಮ್ಗೆ ಆಲ್ರೆಡಿ ಮೆಕ್ಯಾನಿಕ್ ಒಂದು ಪಾಕೆಟ್, ಆದರೂ ನಾನು 2 ತರಿಸಿಟ್ಕೊಂಡಿದ್ದೀನಿ. ಹೊಸದಾಗಿ ಏನೇ ನಾವು ಸ್ಟಾರ್ಟ್ ಮಾಡಿದ್ರು ಜಾಸ್ತಿ ತೊಗೊಂಡು ಬಂದು ಅದಕ್ಕೆ ದುಡ್ಡು ಹಾಕಿ ವೇಸ್ಟ್ ಮಾಡೋದಕ್ಕಿಂತ ನಮ್ಗೆ ಯಾವಾಗ ಏನು ಬೇಕು ಅಂತ ತೊಗೊಳ್ಳೋದು ಒಳ್ಳೆಯದು. ನಮಗೆ ಎಲ್ಲ ಫುಲ್ಲು ಪರ್ಫೆಕ್ಟ್ ಆದಮೇಲೆ ಅದನ್ನು ನಾವು ಹೋಲ್ಸೇಲ್ ಅಂಗಡಿಗೆ ಹೋಗಿ ಒಂದೇ ಸಲ ಇದು ಯೂಸ್ ಆಗುತ್ತಪ್ಪ ಅಂತ ಅನಿಸ್ದಾಗ ಮಾತ್ರ ಹೆಚ್ಚೆಚ್ಚಿಗೆ ಎಷ್ಟು ತೊಗೊಂಡು ಬಂದರೂ ಪರವಾಗಿಲ್ಲ. ಅದಕ್ಕಿಂತ ಮುಂಚೆ ಯಾವುದೇ ಕಾರಣಕ್ಕೂ ಜಾಸ್ತಿ ತೊಗೊಂಡು ಬಂದು ವೇಸ್ಟ್ ಮಾಡೋದು ಬೇಡ. ನೋಡಿ, ಇಷ್ಟಂತೂ ನಾನು ತೊಗೊಂಡು ಬಂದಿದ್ದೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆಗ್ತಾಯಿದ್ರೆ ಪ್ಲೀಸ್ ಲೈಕ್ ಮಾಡೋದು ಮರಿಬೇಡಿ. ಹಾಗೆಯೇ ಈ ವಿಡಿಯೋಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೆಕ್ಸ್ಟ್ 5ನೇ ವಿಡಿಯೋ ಬರ್ತಾಯಿದೆ, ನಾನು ವರ್ಕ್ ಏನು ಹಾಕ್ತೀನಿ ಅನ್ನೋದನ್ನು. ಹಾಗೆಯೇ ಹೊಸಬರಿಗೆ ಈ ವಿಡಿಯೋನ ಆದಷ್ಟು ಶೇರ್ ಮಾಡಿ. ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Thank you, thank you so much.